ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಸಂತೋಷ, ಸಮೃದ್ಧಿ ಹೆಚ್ಚಾಗಬೇಕು ಎಂದರೆ ಈ ಟಿಪ್ಸ್ಗಳನ್ನು ಪಾಲಿಸಬೇಕು. ಅವು ಯಾವುವು ಎಂಬುದನ್ನು ತಿಳಿಯೋಣ. ವಾಸ್ತುಶಾಸ್ತ್ರದ ಪ್ರಕಾರ ಬಣ್ಣಗಳು ನಮ್ಮ ಮೇಲೆ ಅಪಾರ ಪ್ರಭಾವ ಬೀರುತ್ತವೆ. ಪ್ರತಿಯೊಂದು ಬಣ್ಣವು ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ವಿಭಿನ್ನ ಭಾವನೆಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಬಣ್ಣಗಳು ಪ್ರತಿ ಮನೆಗೆ ಅಂತರ್ಗತವಾಗಿ ಮಹತ್ವದಾಗಿದೆ. ಅಡುಗೆ ಮನೆಯು ಬೆಂಕಿಯ ಅಂಶವನ್ನು ಪ್ರತಿನಿಧಿಸುವುದರಿಂದ ವಾಸ್ತು ಪ್ರಕಾರ ಉತ್ತಮವಾದ ಬಣ್ಣಗಳು ಎಂದರೆ ಕೆಂಪು ಮತ್ತು ಕಿತ್ತಳೆ ಎನ್ನಲಾಗುತ್ತದೆ. ಆಗ್ನೇಯ ದಿಕ್ಕು ಅಡಿಗೆ ಮನೆಗಳಿಗೆ ಸೂಕ್ತವಾಗಿದೆ. ಕಿಚನ್ ಕ್ಯಾಬಿನೆಟ್ಗಳಿದ್ದರೆ ನಿಂಬೆ ಹಳದಿ, ಕಿತ್ತಳೆ ಅಥವಾ ಹಸಿರು ಬಣ್ಣಗಳು ವಾಸ್ತು ಬಣ್ಣಗಳು ಎನ್ನಲಾಗುತ್ತದೆ. ನಿಮ್ಮ ಅನುಕೂಲಕರ ಗ್ರಹ ಅಥವಾ ಅದೃಷ್ಟದ ಸಂಖ್ಯೆಗೆ ಸೇರಿದ ವಾಸ್ತು ಪ್ರಕಾರ ಗೋಡೆಯ ಬಣ್ಣಗಳನ್ನು ಆಯ್ಕೆ ಮಾಡಿ. ಮಲಗುವ ಕೋಣೆಗೆ ವಾಸ್ತು ಬಣ್ಣಗಳನ್ನು ಆಯ್ಕೆ ಮಾಡುವಾಗ ಸಂಖ್ಯಾಶಾಸ್ತ್ರಜ್ಞರನ್ನು ಸಂಪರ್ಕಿಸಿ. ದಕ್ಷಿಣ ಗೋಡೆಯ ಬಣ್ಣ ಪ್ರಕಾರ ಮಂಗಳದ ಮೇಲೆ ದಕ್ಷಿಣವು ಅಧಿಪತಿಯಾಗಿರುವುದರಿಂದ ವಾಸ್ತು ಕೆಂಪು ಅಥವಾ ಕಿತ್ತಳೆಯಾಗಿರಬೇಕು. ವಾಸ್ತು ಪ್ರಕಾರ ಹಸಿರು ಬಣ್ಣವು ಉತ್ತರ ಗೋಡೆಯ ಬಣ್ಣವಾಗಿದೆ, ಏಕೆಂದರೆ ಅದು ಬುಧ ಗ್ರಹದ ಆಡಳಿತದಲ್ಲಿದೆ. ಪೂಜಾ ಕೊಠಡಿಯ ದಿಕ್ಕು. ವಾಸ್ತು ಪ್ರಕಾರ ಈಶಾನ್ಯ ಪೂಜಾ ಕೊಠಡಿಗೆ ಸರಿಯಾದ ದಿಕ್ಕು. ಈಶಾನ್ಯ ಕುಟುಂಬದಲ್ಲಿ ಆಧ್ಯಾತ್ಮಿಕ ಮತ್ತು ಸಮೃದ್ಧ ಬೆಳವಣಿಗೆಗೆ ಮಹತ್ವದಾಗಿದೆ. ನಿಮ್ಮ ಪೂಜೆ ಅಥವಾ ಧ್ಯಾನದ ಕೋಣೆಯನ್ನು ಈಶಾನ್ಯದಲ್ಲಿ ಕಟ್ಟಬಹುದು. ಇದರಿಂದ ನಿಮ್ಮ ಪ್ರಗತಿ ಆಗುತ್ತದೆ ಮತ್ತು ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಯಿಂದ ಹೊರ ಹಾಕಲಾಗುತ್ತದೆ. ಧನಾತ್ಮಕ ಶಕ್ತಿಯ ಹರಿವಿಗಾಗಿ ನಿಮ್ಮ ಮನೆಗೆ ಅಕ್ವೇರಿಯಂ ಅನ್ನು ತನ್ನಿ. ನೀರು ಅದೃಷ್ಟ ಮತ್ತು ಹಣದ ಹರಿವನ್ನು ಹೆಚ್ಚಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಕಿಟಕಿಗಳು ಮನೆಯ ಪ್ರಗತಿಗೆ ಕಾರಣವಾಗುವ ಧನಾತ್ಮಕ ಮೂಲವಾಗಿದೆ. ಮನೆಯನ್ನು ನಿರ್ಮಿಸಿದಾಗ ಅದು ಸಮ ಸಂಖ್ಯೆಯ ಕಿಟಕಿಗಳನ್ನು ಹೊಂದಿರಬೇಕು. ಮನೆಯಲ್ಲಿರುವ ಕಿಟಕಿಗಳ ಸಂಖ್ಯೆಗೆ 4, 6, 8 ಅಥವಾ 10 ನಂತಹ ಸಮ ಸಂಖ್ಯೆಗಳನ್ನು ಬಳಸಬೇಕು. ಕ್ಲೀನ್ ಬಾಗಿಲು ಮತ್ತು ಕಿಟಕಿಯ ಗಾಜು ತಾಜಾ, ಆಹ್ಲಾದಕರ ಶಕ್ತಿಯನ್ನು ಆಕರ್ಷಿಸುತ್ತದೆ. ಅಲ್ಲದೆ ನಿರಂತರವಾಗಿ ಹರಿಯುವ ನೀರು ಅದೇ ಮ್ಯಾಜಿಕ್ ಕೆಲಸ ಮಾಡುತ್ತದೆ. ಸಂತೋಷ ಮತ್ತು ಸಂಪತ್ತನ್ನು ಆಕರ್ಷಿಸುತ್ತದೆ.
ನೀವು ಮನೆಯನ್ನ ನಿರ್ಮಿಸುತ್ತಿದ್ದರೆ ಅಥವಾ ಮನೆಯನ್ನ ಖರೀದಿಸುತ್ತಿದ್ದರೆ ಮಲಗುವ ಕೋಣೆ ನೈಋತ್ಯ ದಿಕ್ಕಿನ ಮನೆಯ ಮೂಲೆಯಲ್ಲಿ ಇರಬೇಕು. ಇದರ ಪರಿಣಾಮವಾಗಿ ವೈಯಕ್ತಿಕ ಸಂಬಂಧಗಳು ಹೆಚ್ಚು ಸ್ಥಿರವಾಗಿರುತ್ತವೆ ಮತ್ತು ಸಂತೋಷವಾಗಿರುತ್ತವೆ. ಇದು ನಿಮ್ಮ ಸಮೃದ್ಧಿ ಮತ್ತು ಅದೃಷ್ಟವನ್ನು ಹೆಚ್ಚು ಸುಧಾರಿಸುತ್ತದೆ. ಮಲಗುವ ಕೋಣೆ ಎಲ್ಲ ಸಮಯದಲ್ಲೂ ಚೆನ್ನಾಗಿ ಬೆಳಕು ಇರಬೇಕು ಮತ್ತು ಎದ್ದು ಕಾಣುವ ಬಣ್ಣವನ್ನು ಹೊಂದಿರಬೇಕು. ನಿಮ್ಮ ಮನೆಯಾದ್ಯಂತ ನೀವು ಅನೇಕ ಕನ್ನಡಿಗಳನ್ನು ಹಾಕಬೇಕು. ಶಾಂತಿ, ಹಣ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ನಿಮ್ಮ ಊಟದ ಪ್ರದೇಶದ ಪೂರ್ವ ಅಥವಾ ಉತ್ತರ ಮೂಲೆಯಲ್ಲಿ ನೀವು ದೊಡ್ಡ ಕನ್ನಡಿಯನ್ನು ಹಾಕಬೇಕು. ನಿಮ್ಮ ಮುಖ್ಯ ದ್ವಾರವು ಎದುರಿಸುತ್ತಿರುವ ದಿಕ್ಕು ನಿಮ್ಮ ಮನೆಗೆ ಧನಾತ್ಮಕ ಶಕ್ತಿಯ ಹರಿವಿನ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ. ಉತ್ತಮ ವಾಸ್ತುಗಾಗಿ ಪೂರ್ವ ಉತ್ತರಕ್ಕೆ ಎದುರಾಗಿರುವ ಪ್ರವೇಶ ದ್ವಾರವನ್ನು ಆಯ್ಕೆ ಮಾಡಿ. ಪೂರ್ವಾಭಿಮುಖವಾದ ಪ್ರವೇಶ ದ್ವಾರವು ಬೆಳಿಗ್ಗೆ ಸೂರ್ಯನ ಬೆಳಕು ಮನೆಗೆ ಬರಲು ಅವಕಾಶ ಮಾಡಿಕೊಡುತ್ತದೆ. ಉತ್ತರಾಭಿಮುಖ ಪ್ರವೇಶವು ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಮನೆಯಲ್ಲಿ ನಕಾರಾತ್ಮಕತೆ ಮತ್ತು ಅಪಶ್ರುತಿಯನ್ನು ಹೆಚ್ಚಿಸುವ ದಕ್ಷಿಣಾಭಿಮುಖ ಮನೆಗಳು ಸಮಸ್ಯೆಗೆ ಕಾರಣವಾಗುತ್ತದೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.